ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So ಇವತ್ತಿನ ಬ್ಲಾಗಲ್ಲಿ ಸಂಕ್ರಾಂತಿ ಹಬ್ಬ, ನಮ್ಮನೆ ಸಂಕ್ರಾಂತಿ ಹಬ್ಬ ಯಾವ ರೀತಿ ಇತ್ತು, ಯಾವ ರೀತಿ ವಿಶೇಷವಾಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವೆಲ್ಲ ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಸೊ ಬಿಲೇಟೆಡ್ ವಿಶಸ್ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಹಬ್ಬ ಅಂದಮೇಲೆ ಮೊದಲನೇದಾಗಿ ಕಲರ್ಫುಲ್ಲಾಗಿ ಶುರುವಾಗೋದೇ ರಂಗೋಲಿಯಿಂದ ಅಲ್ವಾ? ಸೊ ಅದನ್ನು ನಾನು ನಮ್ಮ ನೇಬರ್ಸ್ ಎಲ್ಲರೂ ಮಿಡ್ ನೈಟಲ್ಲಿ ಹಾಕ್ತಿದ್ವಿ ಈ ಒಂದು ಬ್ಯೂಟಿಫುಲ್ ರಂಗೋಲಿ. ಆ್ಯಂಡ್ ಈಗೇನು ನೋಡ್ತಾ ಇದ್ದೀರಾ, ಇದು ಕೂಡ ನಾನೇ ಡ್ರಾ ಮಾಡಿದ್ದು. ಸೊ ನನ್ನ ನೇಬರ್ ಮನೆ ಮುಂದೆ ತುಂಬಾ ಚೆನ್ನಾಗಿತ್ತು. ಸೊ ಇನ್ನು ಬೆಳಗ್ಗೆನೂ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬ್ರೈಟಾಗಿ ಇದೆ ಅಂತ. ಆ್ಯಂಡ್ ನಾವು ಈ ರಂಗೋಲಿ ಎಲ್ಲನೂ ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟೇ ಹಾಕಿದ್ದು. ಸೊ ನಮ್ಮ ಮನೆ ಹತ್ರ ನಾನು ಫ್ರೀ ಹ್ಯಾಂಡ್ ರಂಗೋಲಿ ಹಾಕಿದೆ, ಇವ್ರ ಮನೆ ಹತ್ರ ನಾನು ಚುಕ್ಕಿ ರಂಗೋಲಿನ ಟ್ರೈ ಮಾಡಿದೆ. ಎರಡೂ ಕೂಡ ಅದ್ಭುತವಾಗಿತ್ತು. ಸೊ ಯಾವ ರಂಗೋಲಿ ನಿಮ್ಗೆ ಇಷ್ಟವಾಯಿತು? ಸೊ ಓವರ್ ನೈಟ್ ಈ ರೀತಿ ರಂಗೋಲಿ ಹಾಕೋದೇ ಆಗೋಯ್ತಾ? ಸೊ ಟಿಲ್ 11 ಓ ಕ್ಲಾಕ್ವರೆಗೂ. ಆ್ಯಂಡ್ ಇನ್ನು ಮಾರ್ನಿಂಗ್ ಬೇಗನೆ ಎದ್ದಿದ್ದೆ, ಸುಮಾರು 7 ಓ ಕ್ಲಾಕ್ಗೆಲ್ಲ ಸ್ನಾನ ಆಯಿತು ಆ್ಯಂಡ್ ಲಡ್ಡುದು ಕೂಡ ಆಯಿತು. ಮೊದಲನೇದಾಗಿ ನಮ್ಮ ಡ್ರೆಸ್ ಕೋಡ್ ಯಾವಾಗಲೂ ಪ್ರತಿ ಹಬ್ಬಕ್ಕೂ ಸೇಮ್ ಟು ಸೇಮ್ ಇರುತ್ತೆ. ಆ್ಯಂಡ್ ನೀವು ಎಷ್ಟು ಜನ ಅಬ್ಸರ್ವ್ ಮಾಡಿದ್ದೀರ ನಂಗೆ ಗೊತ್ತಿಲ್ಲ, ಬಟ್ ನಂಗೆ ಅದು ತುಂಬಾ ಇಷ್ಟ. ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಯುನಿಕ್ಕಾಗಿ ಆ ಒಂದು ಡ್ರೆಸ್ ಕೋಡ್ ಆಗಿರ್ಬೋದು, ಅದೆಲ್ಲನೂ ನಮ್ಮನ್ನು ನೋಡಿ ಇನ್ನೊಬ್ಬರು ಕೂಡ ಲುಕ್ ಅಟ್ there ಅಂತ ಅಂದಿರೋದು ಕೂಡ ನಮ್ಗೆ ಇದುವರೆಗೂ ಕೂಡ ಇದೆ ಆ ಎಕ್ಸ್ಪೀರಿಯನ್ಸ್. ಸೊ ಹಾಗಾಗಿ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಸೊ 4 ಜನ ಇದ್ದಾಗ ನಾವು ಒಬ್ಬರಾದರೂ ತುಂಬ ಸ್ಪೆಷಲ್ ಆಗಿರಬೇಕು ಅಂತ ಅನಿಸೋದು ಯಾವಾಗಲೂ ಇರುತ್ತೆ. ಆ್ಯಂಡ್ ಇದನ್ನೆಲ್ಲ ಹೇಳ್ತಾ ಯಾವ ರೀತಿ ಇದೆ ನನ್ನ ಡ್ರೆಸ್. ಆ್ಯಂಡ್ ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ತುಂಬ ಬ್ಯೂಟಿಫುಲ್ ಆಗಿದೆ kurta with pant set. So ಇದು ಬಂದು 799. ತುಂಬಾ ಫೆಸ್ಟಿವಲ್ ಲುಕ್ಗೆ ಬ್ಯೂಟಿಫುಲ್ ಆಗಿದೆ, ತುಂಬ ಡೀಸೆಂಟ್ ಆಗಿದೆ. ಇನ್ನು ಬೆಳಗ್ಗೆನೇ ನಮ್ಮ ಡೇ ತುಂಬ ಪಾಸಿಟಿವ್ ಆಗಿ ಆ್ಯಂಡ್ ವರ್ಷದ ಮೊದಲನೇ ಹಬ್ಬ ತುಂಬ ಖುಷಿ ಖುಷಿಯಿಂದಲೇ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಮನೆಗೆ ಅತ್ತೆ ಮಾವ ಕೂಡ ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ರು ಬರೋ ತನಕ ನಾವು ವೇಟ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ರಾಜು ಕೂಡ ಸ್ವಲ್ಪ ಕೆಲಸ ಮಾಡ್ಕೊಡ್ತಾಯಿದ್ರು, ನಾನು ಸ್ವಲ್ಪ ಕೆಲಸ ಮಾಡ್ಕೊತಾ ಇದ್ದೆ. ಬಟ್ ಆದರೆ ಹಬ್ಬನ ಆ್ಯಂಡ್ ದೇವ್ರ ಕೆಲಸನ ಅಥವಾ ಪೊಂಗಲ್ ಆಗಿರ್ಬೋದು, ವಿಶೇಷವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡೋ ಏನೇ ಅಡುಗೆ ಸ್ನಾನ ಮಾಡಿ ಶುದ್ಧವಾಗಿ ದೇವ್ರ ಪೂಜೆನ ಶುರು ಮಾಡೋದು ಉತ್ತಮ. ಸೊ ಹಾಗಾಗಿ ಫಸ್ಟದು ಎಲ್ರದ್ದು ಸ್ನಾನ ಆಯಿತು. ಆ್ಯಂಡ್ ಇನ್ನೂ ರಾಜು ಮಕ್ಕಳನ್ನ ನೋಡ್ಕೊಳ್ಳೋ ಸಮಯಕ್ಕೆ ಅತ್ತೆ ಕೂಡ ಬಂದರು. ಆಮೇಲೆ ಸೊ ಒಬ್ಬೊಬ್ಬರೇ ಒಂದೊಂದು ಕೆಲಸನ ಮಾಡ್ಕೋತಾ ಇದ್ದೀವಿ. ಆದಷ್ಟು ನಾವು ಬೆಳಗಿನ ಜಾವ 9:30ರಿಂದ 10 ಗಂಟೆ ಒಳಗಡೆ ಎಲ್ಲ ಅಡುಗೆ ಮಾಡಿ, ಅಂದರೆ ಖಾರ ಪೊಂಗಲ್ ಸಿಹಿ ಪೊಂಗಲನ್ನು ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ, ನೈವೇದ್ಯಕ್ಕೆ ಸೇರಿಸಿ ಆ್ಯಂಡ್ ಟಿಫನ್ಗೂ ಸೇರಿಸಿ. ಅದ್ರ ಜೊತೆಗೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕಬ್ಬು ಅದನ್ನೆಲ್ಲನೂ ಸಣ್ಣ ಪುಟ್ಟ ಬೇಯಿಸಿ ದೇವ್ರಿಗೆ ಹೂವಿನಿಂದ ಅಲಂಕಾರ ಮಾಡಿ ದೇವ್ರಿಗೂ ಕೂಡ ಬಾಳೆ ಎಲೆಯಲ್ಲಿ ನೈವೇದ್ಯನ ಇಟ್ಟು ಕಂಪ್ಲೀಟಾಗಿ ಪೂಜೆ ಮಾಡ್ತಾಯಿದ್ದೀವಿ. ಒಂದು ರೀತಿ ಅಷ್ಟೋತ್ತರ, ಶಿವನ ಅಷ್ಟೋತ್ತರ ಕೇಳ್ಕೊಳ್ತಾ, ಹಾಗೆ ಸೋಮವಾರದಲ್ಲಿ ಸಂಕ್ರಾಂತಿ ಹಬ್ಬ ಬಂದಿರೋದು ತುಂಬಾ ಶುಭ ಅಂತ ಹೇಳ್ಬೋದು. ಸೊ because ವಾರದಲ್ಲಿ ಮೊದಲನೇ ದಿನ ಸೋಮವಾರ, ಆ ಒಂದು ಸುಸಂದರ್ಭದಲ್ಲಿ ಪೂಜೆ ಮಾಡೋದು, ಅದರಲ್ಲೂ ಹಬ್ಬದ ದಿನ ತುಂಬಾ ಖುಷಿ ತಂದುಕೊಡ್ತು. ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಎಲ್ಲರ ಮನೇಲೂ ಇದೇ ರೀತಿ ಸೆಲೆಬ್ರೇಟ್ ಮಾಡಿರ್ತಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಇದೇ ರೀತಿ ರೆಸಿಪಿಗಳಿರುತ್ತೆ, ಇದೇ ರೀತಿ ಪೂಜೆ ಇರುತ್ತೆ. ಬಟ್ ಮನಸ್ಥಿತಿ, ಬೇಡ್ಕೊಳ್ಳೋ ಕೋರಿಕೆಗಳು ಬೇರೆ ಬೇರೆದಾಗಿರುತ್ತೆ ಅಲ್ವಾ? ಸೊ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ, ಎಲ್ಲರ ಆಸೆ ಕೂಡ ನೆರವೇರಲಿ ಆ್ಯಂಡ್ ಎಲ್ಲರ ಆಸೆ ಆಕಾಂಕ್ಷೆಗಳು ಕೂಡ ಆದಷ್ಟು ಬೇಗ ನೆರವೇರಲಿ. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ. ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಈ ಒಲೆಗಳಲ್ಲಿ ಪೊಂಗಲ್ ಮಾಡೋದು ವಿಶೇಷ ಅಲ್ವಾ? ಬಟ್ ಈಗ ಎಲ್ಲರ ಮನೇಲೂ ಒಲೆ ಇಡೋಕ್ಕಾಗತ್ತಾ ಅಥವಾ ಹೊರಗಡೆ ಪೊಂಗಲ್ ಮಾಡೋಕ್ಕಾಗತ್ತಾ? ಮಾಡೋರು ಮಾಡ್ತಾರೆ. ಬಟ್ ನನಗೂ ಕೂಡ ಆಸೆ ಇತ್ತು ಹೊರಗಡೆ ಮಾಡೋಣ ಅಂತ. ಬಟ್ ತುಂಬ ಗಾಳಿ, ಸಿಕ್ಕಾಪಟ್ಟೆ ಗಾಳಿ. ಸೊ we thought ಅಲ್ಲಿ ನಾವು ಶುರು ಮಾಡಿ ಪೂಜೆ ಮಾಡಿ ಟೈಮ್ ವೇಸ್ಟ್ ಆಗೋದಕ್ಕಿಂತ ಮನೇಲೇ ಗ್ಯಾಸ್ಗೆ, ಅಂದರೆ ಆ ಒಂದು ಒಲೆಗೇ ಶುದ್ಧವಾಗಿ ಪೂಜೆ ಮಾಡಿ ಅಲ್ಲೇ ಪೊಂಗಲ್ ಮಾಡೋಣ ದೇವ್ರಿಗೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ರತಿ ವರ್ಷ ನಾನು ಇದೇ ರೀತಿಯೇ ಮಾಡ್ತೀನಿ. ದೇವ್ರಿಗೆ ಪೂಜೆಗೆ ಎಲ್ಲ ಅಲಂಕಾರ ಮಾಡಿ ಅದಾದ ಮೇಲೆ ನಾನಿಲ್ಲಿ ಸಿಹಿ ಪೊಂಗಲ್ ಹಾಗೆ ಖಾರ ಪೊಂಗಲನ್ನು ಮಾಡ್ತಾಯಿದ್ದೀನಿ.
ಆ್ಯಕ್ಚುಲಿ ಏನು ಗೊತ್ತಾ, ಸೊ ಪೂಜೆಗೆಲ್ಲ ಇನ್ನೂ ಅಷ್ಟು ರೆಡಿ ಮಾಡಿದ್ದೀನಿ ಅಷ್ಟೇ. ಜಸ್ಟ್ ದೀಪ ಹಚ್ಚಿ ಎಲ್ಲ ರೆಡಿ ಮಾಡಿದ್ದೀನಿ. ನೈವೇದ್ಯ ಎಲ್ಲ ಮಾಡಿಬಿಟ್ಟು ಆಮೇಲೆ ದೇವ್ರ ಹತ್ರ ಇಟ್ಬಿಟ್ಟು ಆಮೇಲೆ ಕಡ್ಡಿ ಹಚ್ಚಿ ಕಾಯಿ ಹೊಡೆದು ನಮ್ಮ ಮಂಗಳಾರತಿ ಮಾಡೋಣ ಅಂತ. Because ಇನ್ನೂ ಗುಡ್ಡಕ್ಕೆ ಸ್ನಾನ ಮಾಡಿಸಿಲ್ಲ, ಇನ್ನೂ ಒಂದೊಂದೇ ವಿಷಲ್ಸ್ ಬರ್ತಾ ಇದೆ. ಒಂದು ಕಡೆ ಪೊಂಗಲ್ ಹಾಗೆ ಇನ್ನೊಂದು ಕಡೆ ಖಾರ ಪೊಂಗಲನ್ನು ಮಾಡ್ತಾ ಇದ್ದೀನಿ ಇನ್ನು ಬ್ರೇಕ್ಫಾಸ್ಟ್ಗೆ. ಸೊ ಇನ್ನು ಅತ್ತೆ ಮಾವ ಎಲ್ಲ ಬರ್ತಾರೆ. ಸೊ ಆಫ್ಟರ್ ನಾನು ಹಬ್ಬದ ಅಡುಗೆನ ಮಾಡ್ತೀನಿ. ಆ್ಯಂಡ್ ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಮತ್ತೊಂದು ಕೆಲಸ ಸಂಕ್ರಾಂತಿ ಹಬ್ಬದಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಬರೋದು ಈ ಒಂದು ಸಗಣಿ ಅಂತ ಏನು ಹೇಳ್ತಾರೆ. ಸಗಣಿಗೆ ಒಂದು ಸ್ವಲ್ಪ ಗರಿಕೆ ಹುಲ್ಲು ಹಾಗೆ ನಾನಾ ತರಹದ ಹೂವು ಎಲೆಗಳು ಗಿಡಗಳನ್ನ ಎಲ್ಲನೂ ಇಡ್ತಾರೆ. ನಮ್ಮಮ್ಮ ನನಗೆ ಮದುವೆ ಆಗೋಕೆ ಮುಂಚೆ ನಾವು ತುಂಬ ನೋಡ್ತಾ ಇದ್ವಿ ತರಕಾರಿಗಳು ಅದನ್ನ ಎಲ್ಲನೂ ಸಗಣಿಗೆ ಈ ರೀತಿ ಅಂದರೆ ಟ್ರಯಾಂಗಲ್ ಆ್ಯಂಗಲಲ್ಲಿ ಇಟ್ಟು ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೋತಾರೆ. ಈ ಒಂದು ಕಬ್ಬು ಇಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಈ ರೀತಿ ರಂಗೋಲಿ ಮೇಲೆ ಸಗಣಿ ಪಿಲ್ಲೆ ಅಂತ ಏನು ಹೇಳ್ತಾರೆ, ಸೊ ಅದನ್ನು ಕೂಡ ಇಡ್ತಾರೆ. ಸೊ ಪೂಜೆ ಎಲ್ಲ ಮಾಡಿ ಹಾಗೆ ನನ್ನ ಅತ್ತೆ ಕೂಡ ಮಾವ ಕೂಡ ಜಾಯ್ನ್ ಆದರು. ಅವ್ರು ವಿಡಿಯೋದಲ್ಲಿ ಕಾಣಿಸ್ಕೊಳ್ತಿಲ್ಲ ಅಷ್ಟೇ, ಬಟ್ ಅವರು ಕೂಡ ಪೂಜೆದಲ್ಲಿ ಇದ್ದರು. ಎಲ್ಲರ ಆಸೆಗಳು ಕೂಡ ನೆರವೇರಲಿ ಅಂತ ಹೇಳಿ ಮಾಡಿರೋ ಎಲ್ಲ ಪ್ರಸಾದನ ದೇವ್ರ ಹತ್ರ ನೈವೇದ್ಯಕ್ಕೆ ಇಟ್ಟು 9:30 10 ಗಂಟೆಗೆಲ್ಲ ಪೂಜೆನ ಮುಗಿಸಿದ್ವಿ. ಹಾಗೆಯೇ ನನ್ನ ನೈಬರ್ ಸಹ ಟೆಂಪಲ್ಗಳಿಗೆ ಹೋಗಬೇಕು ಅಂತ ಹೇಳಿ ಅವರು ಕೂಡ ಯಾವ ರೀತಿ ಎಳ್ಳು ಬೆಲ್ಲನ ನಮಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ದೀರಾ.
I thought actually ready ಆಗೋದನ್ನು ಕಂಪ್ಲೀಟಾಗಿ ಶೇರ್ ಮಾಡೋಣ ಅಂತ, ಬಟ್ ನಾನು ಏನು ಅಷ್ಟು ಗ್ರ್ಯಾಂಡಾಗಿ ಕೂಡ ರೆಡಿ ಆಗಿಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ನಾನು ಹೊಸ ಸ್ಯಾರಿ ವೇರ್ ಮಾಡಿದ್ದೀನಿ, ಹಾಗೆ ಮಿಕ್ಸ್ ಮ್ಯಾಚ್ ಆಗಿ ನನ್ನ ಓಲ್ಡ್ ಸ್ಯಾರಿ ಬ್ಲೌಸನ್ನು ವೇರ್ ಮಾಡಿದ್ದೀನಿ. ಹಾಗೆ ಒಂದು ಕೊಂಡೆ ಅಂದರೆ ಹೇರ್ನ ನಾಟ್ ಮಾಡಿ ಹಾಕಿ ಕೊಂಡೆ ರೀತಿಯಲ್ಲಿ ತಂದರೆ ಒಂದು ಫೆಸ್ಟಿವಲ್ ಲುಕ್ ಇರುತ್ತೆ ಅಂತ ಹೇಳಿದ್ದೀನಿ. ಹಾಗೆ ಫೇಕ್ ಗೋಲ್ಡನ್ ಫ್ಲವರನ್ನು ಟೈ ಅಪ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಒಂದು 2ರಿಂದ 3 ಮನೆಗೆ ಎಳ್ಳು ಬೆಲ್ಲನ ಬೀರಿದೆ. ಇನ್ನು ಸಂಜೆ ಕೂಡ ಕೊಡ್ಬೋದು, ಬಟ್ ಸಂಜೆಗೆ ಅವರು ಕೂಡ ಟೆಂಪಲ್ಗಳಿಗೆ ಹೋಗಿರ್ತಾರೆ. ಆ್ಯಂಡ್ ಮೋಸ್ಟ್ ಆಫ್ ನನ್ನ ಫ್ರೆಂಡ್ಸ್ ಯಾರೂ ಈವ್ನಿಂಗ್ ಇರಲ್ಲ ಅಂತಲೇ ಹೇಳಿದರು. Because ಎಲ್ಲರೂ ಟೆಂಪಲ್ಗೆ ಹೋಗಿ ಬರೋದೇ ನೈಟ್ ಆಗುತ್ತೆ ಅಂತ ಹೇಳಿದರು. Because ಮಾರ್ನಿಂಗೆಲ್ಲ ಹಬ್ಬ ಮಾಡಿ ಟಿಲ್ ಸಂಜೆವರೆಗೂ ಯಾವುದಾದ್ರೂ ಒಂದು ಪ್ಲೇಸ್ಗೆ ಹೋಗೋದು ಅಥವಾ ಅಂದರೆ ವಿಶೇಷವಾಗಿ ದೇವಸ್ಥಾನಕ್ಕೆ ಹೋಗಿ ಬರೋದು ಕೂಡ ವಾಡಿ ಇರುತ್ತಲ್ವ. ಸೊ ಹಾಗಾಗಿ ನಾನೀಗ ಎಲ್ರಿಗೂ ಬೆಳಗ್ಗೆನೇ ಎಳ್ಳು ಬೆಲ್ಲ ಹಾಗೆ ಕಬ್ಬು ಗೆಣಸು ಕಡಲೆಕಾಯಿ ಅವರೆಕಾಯಿ ಸಿಹಿ ಪೊಂಗಲ್ ಎಲ್ಲನೂ ಕೊಡ್ತಾಯಿದ್ದೀನಿ. ಸೊ ಒಂದು ರೀತಿ ಹಬ್ಬದ ಆಫ್ ಆಫ್ the ಕೆಲಸ ಬೈ 11:30ಗೆಲ್ಲ ಮುಗೀತು ಅಂತಲೇ ಹೇಳ್ಬೋದು. ಸೊ ಒಂದಷ್ಟು ರೀಲ್ಸ್ ಹಾಗೆ ಫ್ಯಾಮಿಲಿ ಫೋಟೋ ಹಾಗೆ ಎಲ್ಲನೂ ಒಂದು ಹಾಫ್ ಆನ್ ಅವರ್ ಅದೇ ರೀತಿ ಜೋಶಲ್ಲಿ ನಡೀತಾ ಇತ್ತು.
ಫ್ರೆಂಡ್ಸ್, ನೈಬರ್ಸ್ಗೆಲ್ಲ ಪೊಂಗಲ್ ಕೊಟ್ಟಾಯಿತು. ಈಗ ಸ್ವಲ್ಪ ಬುಡ್ಡುನ ಮಲಗಿಸ್ಬಿಟ್ಟು ಆಮೇಲೆ ಕುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಬೇಕು ನಾನು. ಅಂದರೆ ಇವಾಗ ಇನ್ನೂ 11:40 ಅರೌಂಡ್ ಆಗಿದೆ ಅಷ್ಟೇ. ಇದಕ್ಕೆ ಮೇಲೆ ಒಂದು 1:30 2 o'clock ಹಂಗೆ ಅಡುಗೆ ಶುರು ಮಾಡೋಣ ಅಂತ. ಸೊ ನಮ್ಮ ಬುಡ್ಡುಗೆ ಟಯರ್ಡ್ ಆಗಿದೆ, ವಾಸ್ ಸೋ ಸ್ಲೀಪಿ ಅಲ್ವಮ್ಮ? ಎಸ್.
ಸೊ ಇವರು ನನ್ನ ಅತ್ತೆ, ರಾಜುನ ಅಮ್ಮ ಆ್ಯಂಡ್ ಮಾವ ಕೂಡ ಇದ್ದಾರೆ ಪಕ್ಕದಲ್ಲಿ ಇನ್ನೊಂದು ಸೋಫಾದಲ್ಲಿ. ಸೊ ಎಲ್ಲರೂ ಕಡಲೆಕಾಯಿ ಗೆಣಸು ಅದನ್ನೇ ಹೊಟ್ಟೆ ತುಂಬ ತುಂಬ ಅಡುಗೆ ಏನಕ್ಕೆ ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಎಸ್, ಎನಿವೇಸ್ ಅದೇ ಹೊಟ್ಟೆ ತುಂಬಿಡುತ್ತೆ ಯೂಶ್ವಲಿ ಹೇಳಬೇಕು ಅಂದರೆ ಸಂಕ್ರಾಂತಿ ಹಬ್ಬದಲ್ಲಿ. ಆ್ಯಂಡ್ ಇನ್ನು ಹಾಗೆ ನಮ್ಮ ಕಮ್ಯುನಿಟಿಯ ಮೇಂಟೆನೆನ್ಸ್ ಅಂಕಲ್ಸ್ ಏನಿರ್ತಾರೆ, ಕೋ ವರ್ಕರ್ಸ್ ಥರ, ಸೊ ಅವ್ರಿಗೂ ಕೂಡ ಸ್ವಲ್ಪ ಎಲ್ಲನೂ ಪೊಂಗಲ್ ಆ್ಯಂಡ್ ನಾನು ಎಲ್ಲನೂ ತುಂಬ ಜಾಸ್ತಿನೇ ಮಾಡಿದ್ದೆ ಅಂತ ಹೇಳ್ಬೋದು. ಸೊ ಎಲ್ರಿಗೂ ಕೊಟ್ಟೆ. ಅಂದರೆ ವರ್ಕರ್ಸ್ಗೆ ಒಂದಷ್ಟು ಕೆಲಸದ ಆಂಟಿಗಳು ನನಗೆ ಒಂದು ಸ್ವಲ್ಪ ಸಮಯದಲ್ಲಿ ಕೆಲಸ ಎಲ್ಲ ಮಾಡಿಕೊಡ್ತಾರೆ ನನ್ನ ಕೈಯಲ್ಲಿ ಆಗದಿದ್ದಾಗ. ಸೊ ಅವರಿಗೆ ಹಾಗೆ one of my favourite uncle ಅಂತಲೇ ಹೇಳ್ಬೋದು. ಸೊ ಅವ್ರಿಗೂ ತುಂಬ ಬಡವರು ಇದ್ದಾರೆ ಇಲ್ಲೆಲ್ಲ ನಮ್ಮ ಕಮ್ಯುನಿಟೀಲಿ. ಸೊ ಅಂಥವ್ರಿಗೆ ದಾನ ಮಾಡೋದು ತುಂಬಾ ಒಳ್ಳೆಯದು ಹಬ್ಬದ ಟೈಮ್ಗಳಲ್ಲಿ. ಸೊ ಅವ್ರಿಗೂ ಕೂಡ ಕೊಟ್ಟೆ. ಆ್ಯಂಡ್ ಇನ್ನೇನು ಅಡುಗೆ ಕೂಡ ಶುರು ಮಾಡಿದೆ. ಒಂದು 4 o'clock after ಎಲ್ಲರೂ ಕಾಫಿ ಕುಡಿದು ರೆಸ್ಟ್ ಮಾಡಿ ಅದಾದಮೇಲೆ ಅಡುಗೆನೂ ಕೂಡ ನನ್ನ ನೇಬರ್ಸ್ಗೆ ಶೇರ್ ಮಾಡಿದೆ. ಸಂಜೆ ಅಂತೂ ಇನ್ನೂ ಎಲ್ಲರ ಮನೆ ಹತ್ರನೂ ಅವರವರು ಈ ರೀತಿ ಬೆಂಕಿನ ಹಾಕಿ ಡ್ಯಾನ್ಸ್ ಮಾಡ್ಕೊಳ್ತಾ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ನಾವು ಸಹ ಬೈ 7:30 7:40ಗೆಲ್ಲ ಸ್ಟಾರ್ಟ್ ಮಾಡಿದ್ದು ಟಿಲ್ 9:30ವರೆಗೂ ತುಂಬ ಚೆನ್ನಾಗಿ ಈ ರೀತಿ ಪೇಪರ್ಸ್ ಎಲ್ಲ ಇಟ್ಟು ಬೆಂಕಿ ಹಾಕಿ ಡ್ಯಾನ್ಸ್ ಮಾಡ್ಕೊಳ್ತಾ ಆ್ಯಂಡ್ ನಮ್ಮ ಮನೇಲಿ ಇನ್ಸೈಡ್ ಸಾಂಗ್ ಹಾಕಿಬಿಟ್ಟು ಹೊರಗಡೆ ತನಕ ಕೇಳಿಸೋ ಅಷ್ಟು ಸೌಂಡ್ ಕೊಟ್ಟು ತುಂಬಾ ಎಂಜಾಯ್ ಮಾಡಿಕೊಂಡು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಒಂದು ವೆರಿ ಇಂಪಾರ್ಟೆಂಟ್ ಕ್ಲಿಪ್ಪಿಂಗ್ಸೇ ಮಿಸ್ ಆಗೋಗಿದೆ. ನಾನು ಸ್ಟೋರೇಜ್ ಜಾಸ್ತಿ ಆಗಿದೆ ಅಂತ ಹೇಳಿ ಆ ಒಂದು ಕ್ಲಿಪ್ಪಿಂಗ್ಸನ್ನೇ ಡಿಲೀಟ್ ಮಾಡಿಬಿಟ್ಟಿದ್ದೀನಿ, because it's around 2 minutes ಇತ್ತು. ಎಷ್ಟು ಚೆನ್ನಾಗಿ ಎಲ್ಲರೂ ರೌಂಡೆಲ್ಲ ಹಾಕ್ಕೊಳ್ತಾ ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಅದಿಲ್ವಲ್ಲ, ಅಟ್ಲೀಸ್ಟ್ ಇದನ್ನಾದರೂ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾನು ಬುಡ್ಡುನ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು. ಬುಡ್ಡು ಆವಾಗಷ್ಟೇ ಪಾಪ ನಿದ್ದೆ ಮಾಡಿ ಬಂದ. ಆ್ಯಂಡ್ ತುಂಬ ಚೆನ್ನಾಗಿತ್ತು, ತುಂಬ ವೆರಿ ಬ್ಯೂಟಿಫುಲ್ ಆಗಿತ್ತು. ಮಾರ್ನಿಂಗಿಂದ ಟಿಲ್ ನೈಟ್ವರೆಗೂ ಒಂದು ಪಾಸಿಟಿವ್, ಒಂದು ಖುಷಿ, ನಾವು ಅಂದ್ಕೊಳ್ಳೋದೆಲ್ಲ ಆಗುತ್ತೆ ಅನ್ನೋ ಒಂದು ಭರವಸೆ, ನಂಬಿಕೆ ಎಲ್ಲನೂ ಈ ಒಂದು ಹಬ್ಬದಲ್ಲಿ ಇತ್ತು ಅಂತಲೇ ಹೇಳ್ತೀನಿ. ಸೊ ನಮ್ಮನೆ ಸಂಕ್ರಾಂತಿ ಹಬ್ಬ ಈ ರೀತಿ ಇತ್ತು. ನೀವು ಕೂಡ ಇದೇ ರೀತಿ ಆಚರಿಸಿದ್ದೀರಾ ಅಂತ ಭಾವಿಸ್ತೇನೆ. ಆ್ಯಂಡ್ ಎಳ್ಳು ಬೆಲ್ಲ ತಿಂದು ಎಲ್ಲ ಒಳ್ಳೇದು ಮಾತಾಡಿ, ಎಲ್ರಿಗೂ ಒಳ್ಳೇದನ್ನು ಮಾಡಿ, ಯಾರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ, ಯಾರಿಗೂ ನಂಬಿಕೆ ದ್ರೋಹ ಮಾಡೋಕ್ಕೆ ಹೋಗಬೇಡಿ.
ಸೊ ನಾನು ಆ್ಯಕ್ಚುಲಿ ಕುಕ್ ಮಾಡಿದ್ದೀನಿ, ಏನೇನು ವಿಡಿಯೋ ಮಾಡ್ಕೊಂಡಿಲ್ಲ, but this is for me I got. And ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು ಕುಕ್ ಮಾಡೋದನ್ನ, because same. And ಏನೆಲ್ಲ ಮಾಡಿದ್ದೀನಿ ಅಂತ ಅಂದರೆ ಇದ್ಕದ ಅವರೆಕಾಳು ಸಾಂಬಾರು, ರೈಸ್, ಹಾಗೆ ಅತ್ತೆ ಮಾವ ಇರೋದ್ರಿಂದ ಮುದ್ದೆ ಅಫ್ಕೋರ್ಸ್ ಬೇಕೇ ಬೇಕು. ಆ್ಯಂಡ್ ಇನ್ನು ವಡ ಹಾಗೆ ಕೋಸಂಬರಿ ಮಾಡಿದ್ದೀನಿ. It's a very simple menu of this year Sankranti special dinner ಅಲ್ಲ ಬೇಬಿ? ಸೊ ಇವಾಗೆಲ್ಲ ಫ್ಯಾಮಿಲಿ ಕೂತು ತಿನ್ನಬೇಕು. ಆ್ಯಂಡ್ ನನ್ನ one of my friend neighbour ಕೂಡ ಕರೆದಿದ್ದೀನಿ. ಸೊ ಈಗ ಅವರು ಕೂತು ಎಲ್ಲರೂ ಊಟ ಮಾಡಬೇಕು. ಆ್ಯಂಡ್ ತೋರಿಸ್ತೀನಿ ನಿಮಗೆ ಏನೆಲ್ಲ ಕುಕ್ ಮಾಡಿದ್ದೀನಿ.
ಫ್ರೆಂಡ್ಸ್, ಇವತ್ತಿನ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ಎಲ್ರಿಗೂ ನಾನು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀನಿ ಸಂಕ್ರಾಂತಿ ಹಬ್ಬ ಅನ್ನೋದನ್ನು ನೋಡಿರೋದು ತುಂಬ ಖುಷಿ ಇದೆ. ಆ್ಯಂಡ್ ಈ ಒಂದು ವ್ಲಾಗ್ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So until check and miss me and bless me. Lots of love you all. Tata, take care.